Hi friends, welcome back to my YouTube channel. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸಿಲ್ಕ್ ಸ್ಮಿತಾ ಅವರು ನಟಿಸಿರುವ ಚಲನಚಿತ್ರಗಳ ಬಗ್ಗೆ ತಿಳ್ಕೊಳ್ಳೋಣ. ಅವರ ಮೊದಲನೆಯ ಚಿತ್ರ ಚಂದ್ರಶೇಖರ್ ಅವರ ನಿರ್ದೇಶನದ ಗೆದ್ದ ಮಗ. ಈ ಚಿತ್ರವು 1983ರಲ್ಲಿ ತೆರೆಕಂಡಿತ್ತು. ಅವರ ಎರಡನೆಯ ಚಿತ್ರ PS Prakash ಅವರ ನಿರ್ದೇಶನದ ಪ್ರಚಂಡ ಕುಳ್ಳ. ಈ ಚಿತ್ರವು 1984ರಲ್ಲಿ ತೆರೆಕಂಡಿತ್ತು. ಅವರ ಮೂರನೆಯ ಚಿತ್ರ AV Sheshagiri Rao ಅವರ ನಿರ್ದೇಶನದ ಕುಂಕುಮ ತಂದ ಸೌಭಾಗ್ಯ. ಈ ಚಿತ್ರವು 1985ರಲ್ಲಿ ತೆರೆಕಂಡಿತ್ತು. ಅವರ ನಾಲ್ಕನೆಯ ಚಿತ್ರ ರವಿತೇಜ ಅವರು ನಿರ್ದೇಶನದ ಟೈಗರ್. ಈ ಚಿತ್ರವು 1986ರಲ್ಲಿ ತೆರೆಕಂಡಿತ್ತು. ಇದೇ ರೀತಿಯ ಸಿನಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಅವರ ಐದನೆಯ ಚಿತ್ರ ಮೋಹನ್ ಮಂಜು ಅವರ ನಿರ್ದೇಶನದ ಹಳಿ ಮೇಷ್ಟ್ರು. ಈ ಚಿತ್ರವು 1992ರಲ್ಲಿ ತೆರೆಕಂಡಿತ್ತು. ಅವರ ಆರನೆಯ ಚಿತ್ರ ದ್ವಾರಕೀಶ್ ಅವರ ನಿರ್ದೇಶನದ ಹೊಸ ಕಳ್ಳ ಹಳೆಯ ಕುಳ್ಳ. ಈ ಚಿತ್ರವು 1992ರಲ್ಲಿ ತೆರೆಕಂಡಿತ್ತು. ಅವರ ಏಳನೆಯ ಚಿತ್ರ ಕಿಶೋರ್ ಸರ್ಜಾ ಅವರ ನಿರ್ದೇಶನದ ಅಳಿಮಯ್ಯ. ಈ ಚಿತ್ರವು 1993ರಲ್ಲಿ ತೆರೆಕಂಡಿತ್ತು. ಅವರ ಎಂಟನೆಯ ಚಿತ್ರ ರವಿಚಂದ್ರನ್ ಅವರ ನಿರ್ದೇಶನದ ಚಿನ್ನ. ಈ ಚಿತ್ರವು 1994ರಲ್ಲಿ ತೆರೆಕಂಡಿತ್ತು. ಅವರ ಒಂಬತ್ತನೆಯ ಚಿತ್ರ ಕಿಶೋರ್ ಸರ್ಜಾ ಅವರ ನಿರ್ದೇಶನದ ಮಕ್ಕಳ ಸಾಕ್ಷಿ. ಈ ಚಿತ್ರವು 1994ರಲ್ಲಿ ತೆರೆಕಂಡಿತ್ತು. ಅವರ 10ನೆಯ ಚಿತ್ರ ಓಂ ಪ್ರಕಾಶ್ ರಾವ್ ಅವರ ನಿರ್ದೇಶನದ ಲಾಕಪ್ ಡೆತ್. ಈ ಚಿತ್ರವು 1994ರಲ್ಲಿ ತೆರೆಕಂಡಿತ್ತು. ಅವರ 11ನೆಯ ಚಿತ್ರ ಜೋಸೈಮನ್ ಅವರ ನಿರ್ದೇಶನದ ಟೈಮ್ ಬಾಂಬ್. ಈ ಚಿತ್ರವು 1994ರಲ್ಲಿ ತೆರೆಕಂಡಿತ್ತು. ಅವರ 12ನೆಯ ಚಿತ್ರ ಫಣಿ ರಾಮಚಂದ್ರ ಅವರ ನಿರ್ದೇಶನದ ಗಣೇಶನ ಗಲಾಟೆ. ಈ ಚಿತ್ರವು 1995ರಲ್ಲಿ ತೆರೆಕಂಡಿತ್ತು. ಅವರ 13ನೆಯ ಚಿತ್ರ ಜೋಸೈಮನ್ ಅವರ ನಿರ್ದೇಶನದ ಮಿಸ್ಟರ್ ವಾಸು. ಈ ಚಿತ್ರವು 1995ರಲ್ಲಿ ತೆರೆಕಂಡಿತ್ತು. ಅವರ 14ನೆಯ ಚಿತ್ರ ವಿಜಯ್ ಅವರು ನಿರ್ದೇಶನದ ಕರ್ನಾಟಕ ಸುಪುತ್ರ. ಈ ಚಿತ್ರವು 1996ರಲ್ಲಿ ತೆರೆಕಂಡಿತ್ತು. ಅವರ 15ನೆಯ ಚಿತ್ರ ಓಂ ಸಾಯಿ ಪ್ರಕಾಶ್ ಅವರ ನಿರ್ದೇಶನದ ಸಮಯಕ್ಕೊಂದು ಸುಳ್ಳು. ಈ ಚಿತ್ರವು 1996ರಲ್ಲಿ ತೆರೆಕಂಡಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಲ್ಕ್ ಸ್ಮಿತಾ ಅವರ ಅಭಿನಯದ ಚಲನಚಿತ್ರಗಳ ಬಗ್ಗೆ ತಿಳ್ಕೊಂಡ್ರಲ್ಲ. ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.